ಅಲ್ಲ ಕನ್ನಡ, ನಾನು ಹೋಗ್ಲಿ ಅನ್ಬಿಟ್ಟು ನಿನ್ನ ಅವ್ರು ಎದುರು ಮಾನ ಮರ್ಯಾದೆ ಕಳಿಬೇಡ ಅನ್ಕೊಂಡು ಸುಮ್ಮನಾದೆ ನಾನು. ಯಾರನ್ನ ಕೇಳ್ಬಿಟ್ಟು ಕರ್ಕ ಬಂದಣ ನೀನು. ನಿನಗೊಂದು ಚೂರಾರ ಜ್ಞಾನ ಬೇಕು ಕನ್ನಡ. ನೀನು ಮಾತ್ರ ನಿನ್ನ ಇಷ್ಟ ಬಂದಂಗೆ ನಿರ್ಧಾರ ತಗೋಬೇಕು, ನಾವು ಮಾತ್ರ ನಿನ್ ಕಡೆ ತಗೋಬೇಕಾ?
ಏನಾಯ್ತು ಪರತೀಗ? ಏನಾಯ್ತು ಅಂತ ಆಡ್ತಿದ್ದಿ? ಏನು ಮಾತು ನಿನ್ನ ಮಾತೇ ಅರ್ಥನೇ ಐತಿಲ್ಲಪ್ಪ ನನಗೆ. ಹಾಂ.
ಕನ್ನಡ, ನಾನು ಈಗಲೇ ಮದುವೆ ಐತೀನಿ ಮಾಡ್ತೀನಿ ಅಂತ ನಾನು ಹೇಳಿದ್ದ ನಾನು. ನೀನು ಯಾಕೆ ಅವ್ರಿಗಂಗೆ ಮಾತು ಕೊಡ್ತಾ ಕೂತಿದ್ದೀನಿ ನೀನು? ಗೊತ್ತಾಗ್ಬೇಕು ಕನ್ನಡ ನಿನಗೆ. ಇಷ್ಟು ವಯಸ್ಸಾದ್ರೂ ಸಾಲದು ತಾಳು ಏನೋ ಎತ್ಲ ಅವರು ಅವರು ಏನಂದರು ಹೆಂಗಂದರು ಅನ್ನೋದನ್ನ ತಿಳ್ಕೊಬೇಕು ನೀನು.
ಇಲ್ಲ ಪರತಿ, ಹಿಂಗೆ ಮಾತಾಡ್ತಿಲ್ಲ ಪರತಿ. ನಿನ್ನೊಳಗೆ ನಾನು ಮದುವೆ ಮುಂಜಿ ಮಾಡಕ್ಕೆ ಓಡಾಡ್ತಿರೋದು. ಹಾಂ, ನನ್ನ ತಂಗಿಗೆ ನಾನೇ ತಿಳ್ಕೊಬೇಕು? ನಿನ್ನೇನು ಕೇಳ್ಬಿಟ್ಟು ಮಾಡ್ಬೇಕನ್ನೋದೇ ನನಗಿಲ್ಲ. ನಾನು ಮಾತು ಕೊಟ್ಟಿನಿ, ಮದುವೆ ಮಾಡ್ತೀನಿ ಅಷ್ಟೇ ನಾನು. ಏನು ಸಮಾಚಾರ ನಿಂದು?
ಇಷ್ಟ ಇಲ್ಲ ಮದುವೆ ಕನ್ನಡ.
ಅಂತೆ ಕಂಡು ನಿನಗೆ ಹುಡುಗರು ಸಿಕ್ಕಕ್ಕಿಲ್ಲ. ಅವರು ಏನು ವಸ್ತಿನಗಳಲ್ಲ, ಅಪ್ಪನ ಹಳೆ ಕಾಲದವ್ರು ಅವರು. ಹಾಂ, ಎಷ್ಟು ಚೆನ್ನಾಗಿ ನೋಡ್ಕೊತಾರೆ, ಎಷ್ಟು ಆಸೆ ಪಟ್ರು ಗೊತ್ತಾ ನಿನ್ನ. ನಿನ್ನಲ್ಲಿರೋ ಮಾರಣಿ ಹೆಂಗಿರ್ಬೋದು ಪರತಿ, ನಿನ್ಗೆ ಏನು ಕಮ್ಮಿ ಆಗಿಲ್ಲ. ನಾವೆಲ್ಲಿ ನಿನ್ನ ತಗೊಂಡು ಕಾಡು ತಳ್ತಿದ್ದಾವ ನಿನ್ನ. ನೀನು ಹೇಳೋದು ನೋಡಿದ್ರೆ ಏನೋ ತಂಗಿ ಖುಷಿಯಾಗಿರ್ಲಿ ಅಂತ ನಾನು ಪಟ್ಟಂತ ಒಪ್ಕೊಂಡ್ರೆ ನೀನು ಹಿಂಗೆ ಮಾತಾಡ್ತಿದ್ದಲ್ಲ. ನೋಡವ, ಯೋಚನೆ ಮಾಡು ನೀನು. ಈ ಥರದ ಸಂಬಂಧಗಳು ಸಿಗಕ್ಕಿಲ್ಲ. ಆಮೇಲೆ ನಾನು ಇವ್ರಿಗೆ ಮಾತು ಕೊಟ್ಬಿಟ್ಟಿನಿ, ಸುಮ್ಮನೆ ನಾನು ಮರ್ಯಾದೆ ಕಳಿಯೋಕೋಬೇಡ ನೀನು, ಆಯ್ತಾ? ಸುಮ್ಮನೆ ಒಪ್ಕೊ ನೀನು. ಅವ್ವಪ್ಪ ಭಾರಿ ಆಸೆ ಆಗವ್ರೆ, ಅವ್ರ ಮರ್ಯಾದೆ ಕಳಿಬೇಡ.
ನಾ ಮಾತಾಡ್ತಿದ್ದೆ ಕನ್ನಡ, ನಿನ್ ಮರ್ಯಾದೆ ಹೋಯ್ತದೆ ಅನ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ಕೊಳಕ್ಕಾಗದಣ್ಣ ನಾನು. ಓ, ನನ್ನ ಜೀವನ ಹಾಳು ಮಾಡ್ಕೊಳಕ್ಕಾಗದ? ನಾನು ನಿಂಗೆ ಎಷ್ಟೋ ಸಲ ಹೇಳಿವ್ನಿ ನನ್ನ ಮದುವೆ ಬಗ್ಗೆ, ನಾನು ಏನು ನಿನ್ ತಲೆ ಕೆಡ್ಸ್ಕೊಬೇಡ ಕಣ, ನಾನು ಯಾವ ಥರ ಹೇಳ್ದಾಗ ನೋಡೋಣ ಅಂತ. ನೀನು ಮಾತು ಮಾತು ಜಾಸ್ತಿ ಮಾಡ್ತಿದ್ದೆ. ಯಾಕೆ ನಾನು ನಿನ್ಗೆ ಇಲ್ಲಿರೋದು ಇಷ್ಟ ಇಲ್ವಾ? ಯಾಕೆ ನಾನು ನಿನ್ನ ಅಲ್ಗೋಬೇಡ ಇಲ್ಗೋಬೇಡ ಮಾಲನ್ ಜೊತೆ ತಿರ್ಗಬೇಡ ಅಂತೀನಲ್ಲ, ಅದಕ್ಕೆ ಅದನ್ನ ತಿರ್ಗಂಗಾಗ್ಲಿ ಅಂತ ನೀನು ಪ್ಲಾನ್ ಮಾಡ್ತಿದ್ದೀಯಣ್ಣ ನೀನು. ಹಾಂ ಏಣ, ನೋಡ್ಕೊಂಡು ಮಾತಾಡು ನೀನು.
ನಾನು ಮಾತಾಡು, ಯಾಕೆ ಇಷ್ಟು ಪಾಪ ಮಾಡ್ಕೊಂಡು?
ಮಾತಾಡೋದೆ ಹಿಂಗೆ. ಆ, ನೀನ್ ಯಾಕಂಗ ಜೀವ ತೆಗ್ದಿ? ಪಾಪ ಬೆಣ್ಣೆ ಏನ್ ಮಾಡ್ತು? ಪಾಪ ಅವಳು ಏನ್ ಮಾಡೋದು? ಅವಳೇನೋ ನಿಂಗೆ ಬಾರ್ವಾಗಿದ್ದಾಳ, ಅವಳು ಇಷ್ಟ ಬಂದ ಮದುವೆ ಐತಲ್ಲ ಬಿಡು. ಅದೇ ಕೂಡ ಹಿಂಗ್ ಆಡಿ ನೀನು. ಅವಳು ಓಡ್ಸೋದೇ ಕಾಯ್ಕೊಂಡಿದ್ಯಲ್ಲ, ಯಾರು ಹೇಳ್ಕೊಟ್ರು ನಿನ್ಗೆ? ನಿನ್ ಸ್ವಂತ ಬುದ್ಧಿ ನಿಂಗೆ ಆಡಕ್ಕಿಲ್ಲ, ಯಾವಾಗಲೂ ನಿಂಗೆ ಆಡ್ದವನಲ್ಲ. ಅಲ್ಲ, ಅವಳು ಹ್ಞೂ ಅನ್ಬೇಕು, ಮದುವೆ ಹೆಣ್ಣು ಗಂಡು ಒಪ್ಪಿರ್ತಾನೆ ಮದುವೆ. ಅದೇ ಹೆಂಗ್ ನೀನು ನಿಂತ್ಕಡೆ ಮಾತು ಕೊಟ್ಟೆ ನೀನು?
ನೀವು ಸುಮ್ಮನೆ ಅದಕ್ಕೆ ನೀವು ಮಾತಾಡಿರಂತೆ ನೀವು. ಓ, ತಿಳಿದವರು ಒಂದು ಇದಿರಬೇಕು. ಏನು ಹಿಂಗೆ ಮಾತಾಡ್ತಿದ್ರಲ್ಲ? ಸುಮ್ಮನೆ ಹೋಗಿ ಬಳಕೆ.
ಅದಕ್ಕೆ ನಂಗೆ ಮಾತಾಡಕ್ ಹೊಕ್ಕಿಲ್ವಾ?
ಯಾವಾಗ ಮಾತಾಡಿ, ಭಾಳ ಮಕ್ಕಳು ಹಿಂಗೆಲ್ಲ ಮಾತಾಡೋದು.
ನಮ್ಗೆ ವಾಣೆ ಬರವ ಆ ಅಣ್ಣ ತಂಗಿ ಏನಾರ ಮಾಡ್ಕೊಳ್ಳಿ. ಓ, ಏನೋ ಒಳ್ಳೇದಾಗ್ಲಿ ಅಂತ ಹೇಳಕ್ ಹೋದ್ರೆ ನಮ್ಮನೆ ಬೈತಾ ಕೂತವನೆ. ಏನೋ ಪಾಪ ಅಂತ ಹೇಳಕ್ ಹೋದ್ರೆ ನೋಡು ಕುಳ್ಳೆ ಹೆಂಗಾಡ್ದನು. ಯಾಕಣ ಬತ್ ಬತ್ತ ಕುಳ್ಳೆ ಚೇಂಜ್ ಆಯ್ತಾನ ಬಿಡು. ಆಗನ್ ಕುಳ್ಳ ಅಲ್ಲ, ಆಗ ಹತ್ಕೇರ್ಕೊಂಡ್ರೆ ಕತ್ ಬಗ್ಗಿಸ್ಕೊಂಡು ಹೋಯ್ತಿದೆ. ಈಗ ಯಾಕಣೆ ಬತ್ ಬತ್ತ ತಿರ್ಕೊಂಡು ಮಾತಾಡ್ದನ್ನ ಕಲ್ತ್ಕೊಬಿಟ್ಟ. ಅದೇನೋ ಅಂತ ಅರ್ಥ ಐತೆ ಇಲ್ಲ. ಇವ್ನು ಸ್ವಂತ ಬುದ್ಧಿ ಮಾತಾಡ್ತಾ ಇಲ್ಲ, ಹೇಳ್ಕೊಡೋರು ಹಂಗೆ ಅವರೇ ಇವ್ನಿಗೆ ಹೇಳ್ಕೊಡೋ ಕೊಡೋರಿಲ್ಲ ಅನ್ಕೋಬೇಡ.
ಮೊದಲು ನಿನ್ನ ಜೀವನ ಇದು ನಿನ್ನ ಇಷ್ಟ ಆಯಿತಾ? ನಿನ್ನ ಜೀವನವ ನಿರ್ಧಾರ ಮಾಡೋದು ನೀನು, ಅದಕ್ಕೆ ಅವರು ಮತ್ತು ನಾನಲ್ಲ. ಹಾಂ, ನಾವು ನಿಮ್ಮ ಮದುವೆ ಮಾಡ್ತೀವಿ ಅಷ್ಟೇ, ಜೀವನ ಮಾಡೋರು ನೀವು. ನೀನು ಒಪ್ಕೊಂಡು ಸುಮ್ಮನೆ ಆಗತ್ ಕಲಿ. ಅದೇನೋ ನಾಳೆ ಬಂದರಂತೆ ಹೂ ಮಣ್ಸಕ್ಕೆ ಬಂದರಂತೆ. ಪಾಪ ಅವ್ರು ಒಂದು ರೂಪಾಯಿನೂ ಕೇಳ್ತಿಲ್ಲ. ನಿನ್ನ ನೋಡಿ ಒಪ್ಕೊಬಿಟ್ಟವ್ರೆ, ಭಾರಿ ಇಷ್ಟಪಟ್ಬಿಟ್ಟವ್ರೆ. ಹುಡುಗನೂ ಅಷ್ಟೇ ಸಖತ್ತಾಗಿ ಇಷ್ಟಪಟ್ಟವ್ರೆ. ಚಿಲ್ಲರೆ ಅಂಗಡಿ ಹಾಕೊಂಡಿದ್ದಾರಂತೆ. ಆರಾಮಾಗಿ ಅವರು ಮನೆಯಿಂದ ಈಚೆಗೆ ಬರೋದು ಬೇಡ, ಅಚ್ಚುಕಟ್ಟಾಗಿ ಮಾಡ್ಕೊಂಡು ಟಿ ವಿ ನೋಡ್ಕೊಂಡು ಇರಲಿ. ಬೇಕಾದ್ರೆ ಕೊನೆ ಪಕ್ಷ ನಮ್ಗೆ ಅಡುಗೆನೂ ಮಾಡೋದು ಬೇಡ, ನಾವೇ ಮಾಡ್ಕೋತೀವಿ ಅಂತ ಅಂದವ್ರೆ. ಈ ಕಾಲದಲ್ಲಿ ಅಡುಗೆ ಮಾಡಬೇಕು ಅಂತಾರೆ, ಅಡುಗೆನೇ ಮಾಡಬೇಡ ಅಂತಾರೆ ಗೊತ್ತಾ?
ಸುಮ್ಮನೆ.
ಕೂತ್ಕೋ, ಎಂತ ಅಡುಗೆ ಮಾಡಬೇಡ. ಮದುವೆ ಮಾಡ್ಕೊಂಡು ಹೋಗಂಟಿಗೆ ಅಂತಾರೆ ಕಣಣ್ಣ, ಆಮೇಲೆ ಎಲ್ಲನೂ ಮಾಡುವಂತಾರೆ.
ಅಲ್ಲ ಕಣ್ ಮಗ, ನೀನು ಹಿಂಗೆ ಮಾತಾಡ್ತಿದ್ದಿಲ್ಲ. ಈಗ ನಮ್ಮನೇಲಿ ನಾವು ಇಟ್ಟು ಮಾಡ್ಕೊಂಡಿಕ್ಕಿಲ್ವಾ? ಈಗ ಬೇಡ, ಅದಕ್ಕೆ ನಮ್ಮ ಮನೆ ಮದುವೆ ಆಗೋರೆ ನಮ್ಗೆ ಇಟ್ಟು ಮಾಡ್ಕೊಡ್ತಾ ಇಲ್ವಾ ಅವರು? ಹಾಂ, ಇಟ್ಟು ಮಾಡ್ಕೊಡ್ತಾ ಇಲ್ವಾ ಹೇಳು? ಅದು ತಿಳ್ಕೊಬೇಕು ಮಗ ನೀನು. ಅಡುಗೆನೂ ಮಾಡೋಕ್ಕಂತಾನೆ ಮಾಡ್ತೀವಿ ಅಂತ ಅನ್ನೋದು ಆ, ತಪ್ಪು. ಓ, ಚೆನ್ನಾಗಿ ಮಾತಾಡ್ತಿದ್ದೆ ಬಿಡು. ನಾವು ಮನೆ ಕರ್ಕೊಂಡು ಹೋಗೋದು ನೀನು ಸುಮ್ ಕುಣ್ಸ್ಕೊ ಇಟ್ಟಾಕರ ಹೇಳ್ತಾರೆ ಒಂದು ಮಾತಿಗೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಸುಮ್ಮನೆ ಆ ಅನ್ಬೇಡ. ಅದೇನು ಬೇಕು ಸಾಮಾನು ಬರ್ಕೊಡು, ತಂದು ಕೊಡ್ತೀನಿ. ಪುಟ್ಟಿ ಗಿಟಿ ಬಣ್ಣ ಅದು ಇದು ಬೇಕು, ಬಳೆಗಳೇ ಬೇಕಾದ್ರೆ.
ನೀನೇ ಮಾಡ್ಕೊಬಿಟ್ಟಿದ್ದಿಲ್ಲ ಮತ್ತೆ ಇನ್ನೇನು ಮಾಡಕ್ ಬಂದಿದ್ದಿ ನೋಡೋಣ. ನಾನು ನೀನು ಇಷ್ಟು ಕಂಡೀಷನ್ ಹೇಳಿದ್ಮೇಲೆ ನಾನು ಕಂಡೀಷನ್ ಹೇಳ್ತಾವ್ನಿ. ನನಗೆ ಮದುವೆ ಇಷ್ಟ ಇಲ್ಲ ಅಣ್ಣ, ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ.
ಕಾರಣ ಹೇಳು, ಯಾಕೆ ಇಷ್ಟ ಇಲ್ಲ, ಯಾಕೆ ಇಷ್ಟ ಇಲ್ಲ ಅಂತ.
ಈಗ ಮದುವೆಗೆ ಇಷ್ಟ ಇಲ್ಲ ಕಣಣ್ಣ, ನನಗೆ ನನಗೆ ಇಷ್ಟ ಇಲ್ಲ.
ಭಾರತಿ, ನಾನು ಮಾತು ಕೊಟ್ಬಿಟ್ಟಿನಿ, ನಾಳೆಕವ್ರು ಬರ್ತಾರೆ, ನಿನ್ನ ಮದುವೆ ಒಪ್ಕೋಬೇಕು ಅಷ್ಟೇ.
ಅದೇ ಕಡೆ ಮಾತಾಡ್ತಾ ಇದ್ದೀನಿ ನೀನು? ಆ, ಏನಾಯ್ತು ಅದಕ್ಕೆ ತಂಗಿನ ನಾಯಿ ಕಚ್ಚಾಡ ಕಚ್ಚಾಡ್ತಾ ಕೂತಿದ್ದೀರಿ?
ಹಂಗಲ್ಲ ಕಣವ, ಅದೇ ಯಾವತ್ತು ಹೆಣ್ಣು ಹುಡ್ಕೋದ್ರಲ್ಲವ ಅವ್ರು ನಾಳೆ ಹೂ ಮುಡ್ಸಕ್ಕೆ ಬರ್ತೀನಿ ಅಂತ ಅಂತವ್ರೆ. ಅದಕ್ಕೆ ನಾವು ದುಡ್ಡು ಇಲ್ಲ, ಕಾಸಿಲ್ಲ, ಇನ್ನೂ ಏನು ರೆಡಿ ಮಾಡ್ಕೊಂಡಿಲ್ಲ ಅಂತಲೇ. ನಮ್ಗೆ ಏನು ಬೇಡಿ, ದಿನ ಚೆನ್ನಾಗಲ್ಲ, ನಿನ್ನ ಆಸಡ ಬಿಟ್ಬಿಡ್ತದೆ, ಅದಕ್ಕೆ ಬಂದ್ಬಿಟ್ಟು ಹೂ ಮುಡ್ಸ್ಬಿಟ್ಟು ಹೋಯ್ತೀವಿ ಒಂದು ಐದು ಜನ ಬಂದು ಅಂತ ಅಂತವ್ರೆ. ಅದಕ್ಕೆ ಅವಳು ಏನೋ ರೆಡಿ ಆಗು ಅಂತಂದ್ರೆ ಆಗಲ್ಲ ಅಂತ ಹೇಳಲ್ವ.
ಇಲ್ಲ, ಬರ್ತೀನಿ ಅಂದ್ರೆ
ಕಣವ, ಭಾರಿ ಒಪ್ಕೊಬಿಟ್ಟವ್ರೆ. ಹುಸಿ ಹಸಿ ಮಾಡ್ತಾ ಇಲ್ಲ ಪಾರ್ವತಿಯ. ನೋಡವಿ ಹಂಗಾಡ್ತಾ ಕೂತಾಳೆ. ಹಾಂ, ಬೇಡ ಅಂತ ಕೂತಾಳೆ ಇವಳಿಗೆನವ.
ಏನೋ ಬರತಿ, ಏನ್ ಸಮಾಚಾರ ನಿಂದು? ಆ? ಏನು ಏನ್ ಸಮಾಚಾರ ಅಂತ? ನಂಗೆ ಮದ್ವೆ ಈಗಲೇ ಬೇಡ ಕಣವ. ಅಂತೆ ಬೇಡ, ನೀ ಸಣ್ಣ ಹೆಣ್ಣ ನೀನು, ಮದ್ವೆ ಆಗ್ದಾನೆಯ ನಿನ್ ಕಡ್ದು ಕಟ್ಟೆ ಹಾಕಿದೀಯಾ? ಆ ಅಣ್ದಿರೋ ಹಾಗವ್ರೆ, ನೀನು ಮದುವೆ ಮಾಡಿ ಕುಳ್ಳನ್ನು ಮದುವೆ ಮಾಡೋದು ಬೇಡವಾ? ಅಣ್ಣ ಆಗ್ಲಿ ಯಾಕೋ ನಾನು ಬೇಡ ಅನ್ನ, ನಾನು ಐಕ್ರೆ ಈಗ್ಲೇ.
ನಿನ್ನ ಮದುವೆ ಮಾಡಕ್ಕೆ ಆಯ್ಕಿಲ್ಲ, ನಾನೇ ಕಣೀಗ ನಿನ್ನ ಮದುವೆ ಮಾಡ್ಬಿಟ್ಟು ನಾನು ಅಷ್ಟೇ, ನಾನು ಆಯ್ಕಿಲ್ಲ.
ಆಗದೆ ಇರು, ಮತ್ತೆ ನಾನು ಬಲವಂತ ಮಾಡಬೇಡ ನೀನು. ನಿನ್ ಮದುವೆ ಆದ್ರೆ ಇಷ್ಟ ಬಿಟ್ರೆ ಇಷ್ಟ ನನಗೇನಾ? ಮತ್ತೆ ನಾನು ಬಲವಂತ ಮಾಡಬೇಡ ಅವ್ವ. ನೀನು ಅಣ್ಣ ಜೊತೆ ಆಡ್ತಾ ಕೂತ್ಕೊಬಿಟ್ರೆ ನಾನು ಸುಮ್ಮನೆ ಐಕಿಲ್ಲ. ನಿಮ್ಗೇನು ಗೊತ್ತಾಯ್ಕಿಲ್ವವ ನಿನ್ಗೆ? ನನ್ನ ಮನೆಯಿಂದ ಆಚೆ ಓಡಿಸೋದನ್ನ ಕೈಕೊಂಡು ಕೂತಿದ್ರಲ್ಲ ನೀವು. ಚು ಬಾಯ ನೀನು. ಆ ಮದುವೆ ಜಾಗದ ಕತೆ, ನೀನು ಸಣ್ಣ ಹೆಣ್ಣಿಗೆ ಮದುವೆ ಮಾಡ್ತಾರ ಕತೆ. ಬಾಯಿ ಮುಚ್ಕೊಂಡು ಅವ್ವ ಅಣ್ಣ ಹೇಳ್ದಂಗೆ ಕೇಳ್ಕೊಂಡು ಮದುವೆ ಆಗೋದ್ ಕಲಿ ನೀನು. ಓ ನೀನೇ ಇರೋಳೊಬ್ಳು ಅಂತ ನಾವು ಮುದ್ದು ಮುದ್ದಾಗಿ ಸಾಕಿದ್ಕೆ ಚೆನ್ನಾಗಿ ಮಾಡ್ತಾ ಇದೆಯಲ್ಲ ನೀನು, ಚೆನ್ನಾಗಿ ಮಾಡ್ತಾ ಇದೆಯಲ್ಲ. ನಿನ್ಗೆ ಇನ್ನೇನು ಬೇಕು? ಇದ್ರೆ ಅಂಗಡಿ ಮಡಿಕೊಂಡು, ಗದ್ದೆ ಮಡಿಕೊಂಡು, ತೋಟ ಮಡಿಕೊಂಡು, ಒಬ್ಬನೇ ಮಗನಂತೆ ಮೂರು ಜನ ಹಿಟ್ಟು ಮಾಡ್ಕೊಂಡು ಸೊಪ್ಪು ಮಾಡ್ಕೊಂಡು ಹಚ್ಚ ಕಡೆ ಜೀವನ ಕಳೆದ್ಬಿಟ್ಟವಳು. ಮದುವೆ ಆಗಲ್ಲಂತೆ, ಮದುವೆ ಆಯ್ತಾ? ಆ ಬಾಯಿ ಮುಚ್ಕೊಂಡು ರೆಡಿ ಆಗೋಲ್ಲ. ಏ ಏನೆಲ್ಲ ಕೇಳ್ತಾ ಇದ್ದೀನಿ ನೀನು? ಏನು ಕೇಳ್ತಾ ಕೂತಿದೀಯ ಅವಳನ್ನ ನೀನು? ಕೇಳೋದು ಬೇಡ, ಏನೂ ಬೇಡ ನೀನು. ಹೋಗ್ಬಿಟ್ಟು ಒಂದು ನಾಲ್ಕು ಮಾರು ಹೂವು, ಆಮೇಲೆ ಅವ್ರು ಬರೋರ್ಗೆ ಒಂದು ಎರಡು ಕೆ ಜಿ ಬೂಂದಿ ಗಿಂದಿ ತಕೊಂಡು, ಆಮೇಲೆ ಹೊಸಿ ತಟ್ಟೆ ಗಿಟ್ಟೆ ಸಾಮಾನು ತಕೊಂಡು ಹೋಗು ಪಟ್ಟಂತ ಬಾ ನೀನು. ಅವ್ರ ತಲೆ ಕೆಡಿಸ್ಕೋಬೇಡ. ಮತ್ತೆ ಅದೇನು ನೋಡ್ತಾ ನಿಂತಿದ್ದೀರಿ? ಮಾತಾಡ್ಬಿಟ್ಟು ಸಾಕು, ಬಂದು ಬಂದು ನೋಡ್ತಾ ನೋಡ್ತಾ ನಿಂತ್ಕೊಬಿಡ್ತಿದ್ದೀರಿ ಅಲ್ವಾ? ಬಾಯಿ ಮುಚ್ಕೊಂಡು ಹೋಗ್ಬಿಟ್ಟು ನೀವು ಈಗ ಹೋಗಿ ಆ, ಒಂಚೂರು ರೆಡಿ ಗಿಡಿ ಮಾಡ್ಕೊಳ್ಳಿ ನೀವು ರೆಡಿಯಾಗಿ. ಆಮೇಲೆ ಅಲ್ಲಿ ಕಿವಿಗೆ ಒಲೆಗೆ ಜುಮ್ಕಿ ಇಕ್ಕಿ ಇರೋ ಸೀರೆಗಳು ಉಡ್ಸಿ ರೆಡಿ ಮಾಡಿ ಸಾಕು.
ಹುಡು ಸೀರೆ ತಗೊಂಡು ಕೊಡೋದು ಹೊಸ್ತ.
ಆ, ಈಗ ತಂದಿರೋ ಸೀರೆನೇ ಹುಟ್ಟಿದ ಹಂಗೆ ಕತೆ, ತಲೆ ಕೆಡಿಸ್ಕೊಬೇಡ ಹೋಗಪ್ಪ. ಅಲ್ಲ ಕಣತೆ, ಅವಳೆ ಮದುವೆ ಹಾಕಿಲ್ಲ ಅಂದ್ರೆ ನೀವು ಯಾಕತ್ತೆ ಹಿಂಸೆ ಮಾಡ್ತಾ ಇದೀರಿ? ಮದುವೆ ಅವಳೆ ಆಗಲ್ಲ ಅಂದ್ಮೇಲೆ ನೀವು ಮಾಡಿ ಏನು ಪ್ರಯೋಜನ? ಮುಚ್ಕೊಂಡು ನಿಂತ್ಕೊಳ್ಳಿ ನೀವು. ನಿಮ್ ಕರೆದ್ ನಾನು ನಿಮ್ಮ ನ್ಯಾಯ ಹೇಳ್ ಬನ್ನಿ ಅಂತ. ಹಾ, ಕೆಲಸ ಮಾಡಕ್ಕಾಯ್ತಿಲ್ಲ, ಇಲ್ಲಿ ಬಂದು ಮದುವೆ ಭಯ ಆಗ್ತಿದ್ರಲ್ಲ. ಅದಕ್ಕೆ ಹೊತ್ಕೆರಷ್ಟು ಕರುಣೆ ಇಲ್ವಲ್ಲವ ನಿನ್ಗೆ? ಅವನಾಗಿ ನಿಂಗೆ ಕರುಣೆ ಇರಬೇಕು, ಹೊತ್ಕೆರೆ ಕರುಣೆ ತೋರಿಸೋ ನಿಂಗೆ ಒಂಚೂರು ಕರುಣೆ ಇಲ್ವಲ್ಲ? ಯಾರು ಒಳ್ಳೇದು ಮಾಡೋರು, ಯಾರು ಕೆಟ್ಟದ್ ಮಾಡೋರು ಅಂತ ಎಲ್ಲರಿಗೂ ಗೊತ್ತು ಕತೆ.
ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಹಾ, ಹೋಗಿ ರೆಡಿ ಆಗೋದು ಕಲ್ತ್ಕೊ. ಇಷ್ಟೊಂಥರ ಹೇಳ್ತಾ ಇದ್ರು ನೀವು ನನ್ನ ಅರ್ಥ ಮಾಡ್ಕೊತಿಲ್ವಲ್ಲ ನೀವು. ನಂಗ್ ಬ್ಯಾಡ ಬ್ಯಾಡ ಕಣಮ್ಮ, ಬ್ಯಾಡವ, ನಂಗೆ ಮದುವೆ ಬೇಡ, ಸುಮ್ಮನೆ ನಡಿ, ನಾನು ಇಷ್ಟರ ಮಾಡಿಬಿಡಿ ನನ್ನ. ನಿಷ್ಠುರ ಏನಿಲ್ಲ, ಏನೂ ಇಲ್ಲ ಆಯ್ತಾ? ನಾನು ಅಣ್ಣ ನಿರ್ಧಾರ ಮಾಡಿದ ಮೇಲೆ ಮುಗೀತು. ನೀನು ಮದುವೆ ಆಗೋದನ್ನ ಕಲಿ ಅಷ್ಟೇ, ಸರಿಯಾ? ಇಲ್ಲ ನಿನ್ನೇನು ತೊಂದರೆ ಇದ್ದು ಹೇಳು ನಿನಗೆ. ಇಲ್ಲ ಇಲ್ಲ ಕಣವ, ಮಗ ಅವನೇ ರಾಣಿ ಹೆಂಗೆ ಬದುಕ್ಬೋದು, ಎತ್ತಾಗ ಎಣ್ಣಿಲ್ಲ. ಹಾ, ಇರೋರು ಮುದ್ಕ ಮುದ್ಕಿ ಅವ್ರೆ, ಅವ್ರನ್ನ ಏನೋ ಒಂಚೂರು ಕಷ್ಟ ಸುಖ ನೋಡ್ಕೊಂಡು ಅವ್ರ ಜೊತೆ ಮಗ್ಳಂಗೆ ಇದ್ದೋಗ್ಬಿಟ್ರೆ ಅವ್ರು ಹುಸಿ ಚೆನ್ನಾಗಿ ನೋಡ್ಕೊಂಡಾರೆ. ಇಂಥ ಸಂಬಂಧ ಎಲ್ಲಿ ಸಿಕ್ಕೋದು? ಇಂಥ ಸಂಬಂಧ ಕುಣ್ಕೊಂಡು ಕುಣ್ಕೊಂಡು ಮಾಡ್ಕೊ ಹೋಯ್ತಾರೆ. ಈ ಸಂಬಂಧ ಬಿಟ್ಬಿಟ್ರೆ ನಿನ್ಗೆ ನೀ ಇದೊಂದು ನಿನ್ನ ಜನ್ಮದಲ್ಲಿ ಮದುವೆನೇ ಆಗಕ್ಕಿಲ್ವೇನೋ ನಿನಗೆ. ಸುಮ್ ಕೂತ್ಕವ ನೀನು, ಮಾಡ್ಕೊಳ್ಳಿ ಹೋಗಿ ಹಂಗಾರ ಮಾಡಿ. ರಂಗೀರ್ ಸರಿಯಾಗಾರ ರಂಗೀರು ಅವ್ರ ಇಷ್ಟದಲ್ಲಿ ಹೆಂಗ ಒಪ್ಕೊಳ್ಳೇನೋ. ಈ ರಂಗೀರಿಂದ ಅರ್ಧ ಆಗಿರೋ ಹುಡಿರು ಕೆಲಸ ಬಿಟ್ಬಿಟ್ಟು ಅದು ಇದು ಬಂದು ಕಿವಿ ಕೊಡ್ಕೊಂಡು ನಿಂತ್ಕೋತಾರೆ.
ಏನೋ ಮಾಡ್ದೀಗ ಇವಳು ಆಗಲ್ಲ ಅಂತವಳಲ್ಲ.
ಹೋಗು, ಇವಳನ್ನೇನು ಕೇಳಿ ಹೋಗಂದ, ನೀನು ತಲೆ ಕೆಡ್ಸ್ಕೊಬೇಡ. ಇವಳನ್ನೇನು ಕೇಳಿ ಹೋಗು. ಚೆನ್ನಾಗಿ ಅವಳ ಕತೆ ಮಾಡ್ದೆ ಹೋಗಪ್ಪ, ಹಂಗ ಆಡ್ತಾಳೆ, ಆಮೇಲೆ ಸರಿ ತರ್ಕೊಂಡು ಹೋಗು ಅದಕ್ಕೆ ಅಂಗಡಿ.
ಗ್ಯಾರಂಟಿ ಅವ. ಆಮೇಲೆ ಇನ್ನೊಂದ್ಸತಿ ಕೇಳ್ಬಿಡವ, ಬೇಡ ಅದು ಯಾಕೆ ಸುಮ್ಮನೆ ತಗೆ. ಇಷ್ಟ ಇಲ್ಲ ಅಂದಮೇಲೆ ನಾವು ಹಿಂಸೆ ಕೊಡೋಕೆ ಹೋಗ್ಬೇಡ್ದು. ಇನ್ನೇನು ಮಾಡೋದು? ಫೋನ್ ಮಾಡಿ ನಾನೇ ಹೇಳ್ಬಿಡ್ತೀನಿ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತ.
ಹೋಗು ಸುಮ್ಮನೆ ಕಲ್ಸ್ಬಿಟ್ಟಿ ನಮ್ಮದ ಕತೆ. ಇದಕ್ಕಿಂತ ಮದುವೆ ಮಾಡೋದ ಮುಂದುವರಿಯುವುದು.
ನೋಡ್ರಪ್ಪ ನೋಡಿ, ಅದೇ ನನ್ನ ತಂಗಿ ಪಾರ್ತಿಗೆ ಹೂ ಮಾಡ್ಸಕ್ಕೆ ಬರ್ತೀನಿ ಅಂತ ಅಂದವ್ರೆ. ಅದಕ್ಕೆಯಪ್ಪ ಆಗು ಅಂದ್ರೆ ಆಗಲ್ಲ ಅಂತವಳು. ಒಳ್ಳೆ ಜನ ಕಣ್ರಪ್ಪ, ಅದಕ್ಕೆ ನಾನು ಆ ಮದುವೆ ಆಗು ಅಂತ ಅಂತವ್ನಿ. ಏನೋ ಮಾಡಿ ಮದುವೆ ಮಾಡಿ ಮುಗ್ಸೋದ, ಇನ್ನೇನು ಮಾಡಿರಿ? ನಾವು ಹಿಂಗೆ ಕೂತ್ಕೊಂಡ್ರೆ ಆತದ ನೋಡದ. ಅತ್ತೆ ಮಗಳನ್ನ ಕೇಳಿ ಕೇಳಿ ನೋಡ್ತೀನಿ. ನಂದು ಮದುವೆಗಿದ್ವೆಲ್ಲ ಆದರೆ ಮದುವೆ ಮಾಡಿ ಮುಗಿಸ್ಬಿಟ್ಟು ಏನಂತೀರಿ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹೇಳಿ ಯೂಟ್ಯೂಬ್ ಸಪೋರ್ಟ್ ಮಾಡಿ.